ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ First View Kannada. ನಾನು ಸೌಮ್ಯ ಹಾಸನ್. ವೀಕ್ಷಕರೇ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಒಬ್ಬರು ವಿಶೇಷ ಅತಿಥಿಯನ್ನ ನಿಮಗೆ ಪರಿಚಯ ಮಾಡಿಸ್ತಿದ್ದೆ. ಇವತ್ತು ಕೂಡ ಒಬ್ಬರು ಸ್ಪೆಷಲ್ ಗೆಸ್ಟ್ ನನ್ನ ಜೊತೆ ಇದ್ದಾರೆ. ಸಂಗೀತದ ಮೂಲಕವೇ ಎಲ್ಲರನ್ನ ರಂಜಿಸುವಂತಹ ಸಂಗೀತಗಾರ, ಕಂಚಿನ ಕಂಠದ ಹಾಡುಗಾರ, ಮಂಗಳೂರಲ್ಲಿ ಹುಟ್ಟು ಬೆಂಗಳೂರಿಗೆ ಬಂದು ಸರಿಗಮಪ ವೇದಿಕೆಯಲ್ಲಿ ಸಂಗೀತಗಾರರಿಂದ ಸೈ ಎನಿಸಿಕೊಂಡಿರುವಂತಹ ಕಲೆಗಾರ ಅಮಿಶ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಾಯ್ ಅಮಿಶ್, ಹೇಗಿದ್ದೀರಾ?
ನಾನು ಆರಾಮಾಗಿದ್ದೆ, ನೀವು ಹೇಗಿದ್ದೀರಾ?
ಎಸ್, ನಾನು ಸೂಪರ್ ಆಗಿದ್ದೀನಿ.
ಎಸ್,
ಸಂಗೀತ ಅಂದರೆ ತುಂಬ ಇಷ್ಟನಾ?
ತುಂಬ
ಯಾರ ಸಂಗೀತ?
ಒಳ್ಳೆ ಕ್ವಶನ್ ಇದು, ಯಾರು ಕೇಳಿರಲಿಲ್ಲ. ಸಂಗೀತ, ಎಸ್, ಅಷ್ಟೇ.
ಸಂಗೀತ. ಓಕೆ, ಎಷ್ಟು ವರ್ಷದಿಂದ ಹಾಡೋಕೆ ಶುರು ಮಾಡಿದ್ದು?
ನಾನಂದರೆ ಸ್ಟಾರ್ಟಿಂಗ್ ಕ್ಲಾಸ್ ಸೇರಿದ್ದು ಅಂದರೆ ಚಿಕ್ಕ ಪಾಪಿರೋ ಹಾಡ್ತಿದ್ದೆ, ಅದೆಲ್ಲ ನಂಗೆ ನೆನಪಿಲ್ಲ, ಹಾಡ್ತಿದ್ದೆ ಅಂತೆ ಅಮ್ಮ ಹೇಳ್ತಿದ್ರು.
ಓಕೆ.
ಹಾಗೆ ಮತ್ತೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ಸುಗಮ ಸಂಗೀತ ಕ್ಲಾಸಿಗೆ ಅಮ್ಮ ಸೇರಿಸಿದ್ರು. ಸೊ ಅಲ್ಲಿಂದ ನಂತರ ಹಾಡಿದ್ದು ಇಲ್ಲಿವರೆಗೆ ಹಾಡ್ತಾನೇ ಇದ್ದೀನಿ, ಅಷ್ಟು ಹಾಡ್ತಾನೇ ಇರ್ತೀನಿ ಅಷ್ಟೇ ಅಷ್ಟೇ.
ಇಲ್ಲಿವರೆಗೂ ಹಾಡ್ತಾನೆ ಇದ್ದೀರಾ, ಮುಂದೆನೂ ಹಾಡ್ತಾನೇ ಇರ್ತೀರಾ? ಓಕೆ, ಹಾಡ್ತಾನೇ ಇರಿ.
ಹೌದು.
ನನಗೆ ಎಲ್ಲರ ಲೈಫಲ್ಲೂ ಒಂದು ಡ್ರೀಮ್ ಇರುತ್ತಲ್ಲ, ಇದಾಗಬೇಕು ಅಂತ.
ಹ್ಞೂ
ಈ ಸರಿಗಮಪ ವೇದಿಕೆನಲ್ಲಿ ನೀವು ಆಡಿಷನ್ ಅಟೆಂಡ್ ಮಾಡಿದಾಗ ನೀವು ಸೆಲೆಕ್ಟ್ ಆದ್ರಲ್ಲ, ಆ ಟೈಮ್ನ ನೆನ್ಪು ಮಾಡ್ಕೊಂಡು ಹೇಳಿ, ನೀವು ಎಷ್ಟು ಎಕ್ಸೈಟ್ ಆಗಿದ್ರಿ ಅಂತ.
ಹ್ಞೂ ಹ್ಞೂ ತುಂಬ ಆ್ಯಕ್ಚುಲಿ ಅದೇ ನಾನು ಹೇಳಬೇಕಾದ್ರೆ ಎಲ್ಲ ಸಿಂಗರ್ಸಿಗೆ ಒಂದು ಆಸೆ ಇರುತ್ತೆ, ಲೈಕ್ ಸರಿಗಮಪ ವೇದಿಕೆ ಒಂದು ಹತ್ತಬೇಕು, ನಾವು ಅಲ್ಲಿ ಹಾಡಬೇಕು ಎಲ್ಲರ ಮುಂದೆ ಅಂತೇಳಿ.
ಎಲ್ಲಿದ್ಯೋ ನೀನು ಇಷ್ಟು ವರ್ಷ?
ಓಕೆ.
ಅದೊಂದೇನೋ ಮುಂಚೆಯಿಂದನೇ ಅದು ಇನ್ಬಿಲ್ಟ್ ಆಗಿ ಬಂದಿರುತ್ತೆ, ಅಲ್ಲಿ ಹಾಡಬೇಕು ನಾವು ಅದೊಂದು. ಸೊ ಹಾಗಿರ್ಬೇಕಾದ್ರೆ ನನ್ನ ಡ್ರೀಮ್ಗಿಂತ ಸಹ ಇದು ನನ್ನ ಅಮ್ಮಂದು ತುಂಬ ದೊಡ್ಡ ಆಸೆ ಸರಿಗಮಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರಂತೂ ಹೆವಿ ಫ್ಯಾನ್ ಇದ್ರದ್ದು, ಝೀ ಆಗಿರ್ಬೋದು, ಕಲರ್ಸ್ ಎಲ್ಲ ಎಲ್ಲ ಸಿಂಗಿಂಗ್ ಯಾವುದೆಲ್ಲ ಕಾಂಪಿಟೇಷನ್ ಮಾಡ್ತಾರೆ ಎಲ್ಲ ನೋಡ್ತಾನೇ ಇರ್ತಿದ್ರು. ಸೊ ನಾನು ನೋಡ್ತಿದ್ದೆ ಅವ್ರ ಜೊತೆ.
ಹ್ಮ್
ಸೊ ಅವಾಗಿಂದ ಮಾತಾಡ್ತಿದ್ವಿ, ನಾನು ಯಾವಾಗ ಹೋಗೋದು, ನಾನು ಹೇಳ್ತಿದ್ದೆ ಅಮ್ಮನ ಹತ್ರ ಸುಮ್ಮನೆ, ಅವಾಗ ಧೈರ್ಯ ಎಲ್ಲ ಹೋಗ್ತೀನಿ ಅಂತ. ಆದರೂ ಹೇಳುದು ಟೆನ್ಷನ್ ಮಾಡಬೇಡಿ, ಹೋಗ್ತೀನಿ, ಮೆಗಾ ಆಡಿಷನ್ ತನಕ ಅಂತ ಹೋಗ್ತೀನಿ, ಅದರ ಮುಂದೆ ಗೊತ್ತಿಲ್ಲ, ಅಲ್ಲಿವರೆಗೆ ಹೋಗೋಣ, ಟೈಮ್ ಇದೆ, ಹೋಗ್ತೀನಿ ಅಂತೇಳಿ.
ಹ್ಮ್
ಸೊ ಅಷ್ಟು ಹೇಳಿ ಈ ವರ್ಷ ಏನೋ ದೇವರ ದಯೆಯಿಂದ ಸೆಲೆಕ್ಷನ್ ಆಯಿತು.
ಯಾಕೆ ಅದೇ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ನೀವು?
ಕೊಲ್ಲೆ ನನ್ನನೆಯ ನಂಗೆ ಗುರು ಸರ್ ತುಂಬ ಇಷ್ಟ.
ಹಾಂ, ಓಕೆ.
ನಾನು ಅವ್ರ ಸಾಂಗ್ಸ್ ಎಲ್ಲ ಊರಲ್ಲಿ ತುಂಬ ಹಾಡ್ತಾ ಇದ್ದೆ. ಸೊ ಈ ಸಾಂಗ್ ನಂಗೆ ಏನೋ ಒಂಥರ ತುಂಬ ಇಷ್ಟ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಇದೇ ಸಾಂಗ್ ಲಿಸ್ಟನ್ನು ಕೊಟ್ಟೆ ಅವರಿಗೆ, ಇದು ಹಾಡ್ಬೋದಂತ. ಓಕೆ, ಇದನ್ನೇ ಹಾಡು ಹೇಳಿದರು.
ಓಕೆ.
ಡಾನ್ ಹಾಡಿದೆ.
ಗುರು ಸರ್ ನೋಡಿನೇ ಈ ಹೇರ್ ಸ್ಟೈಲ್ ಸ್ಟಾರ್ಟ್ ಮಾಡ್ಕೊಂಡ್ರ ನೀವು?
ಕೂದ್ಲು ನನ್ ಕಾಪಿ ಮಾಡಿದ್ದ.
ಇಲ್ಲ ಇಲ್ಲ, ಬಟ್ ಯಾ ಒಂದು ಇನ್ಸ್ಪಿರೇಷನ್ ಥರ ಅವರು ಹಾಗೆ.
ಹಳೆ ವಿಡಿಯೋದಲ್ಲೆಲ್ಲ ಇದಿಲ್ಲಪ್ಪ ಹೇರು.
ಇದಾ ಇಲ್ಲ, ಆ್ಯಕ್ಚುಲಿ ನಾನು PUCಯಲ್ಲಿ ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಚುಲಿ ಬಿಡೋಕ್ಕೆ, ಬಟ್ ಮಧ್ಯದಲ್ಲಿ ಸುಮಾರು ಸತಿ ಕಟ್ ಮಾಡಿದ್ದೀನಿ ನಾನು.
ಹ್ಮ್ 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 ಓಕೆ.
ಒಂದೊಂದು ಟೈಮ್ ಒಂದೊಂದು ಥರ ಇರ್ತೀನಿ, ಒಂದ್ಸಲ ಕಟ್ಟಿರ್ತೀನಿ, ಒಂದ್ಸಲ ಫುಲ್ ಕಟ್ ಮಾಡಿರ್ತೀನಿ, ಹೇಗೋ
ಹ್ಮ್ ಹ್ಮ್
ಹಾಗೆ. ಇವಾಗ 2 ಇಯರ್ಸಿಂದ ಹೀಗೆ.
ಓಕೆ, ಚಿಕ್ಕ ಹುಡುಗನಿಂದನೇ ಹಾಡೋಕೆ ಕಲ್ತಿದ್ದ ನೀವು?
ಹೌದೌದು.
ಓಕೆ, ಇವಾಗ ಸರಿಗಮಪ ಮುಗ್ದಿದೆ, ಸೊ ನೆಕ್ಸ್ಟ್ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಇವಾಗ ಸದ್ಯಕ್ಕೆ ನಾನು ಅದೇ ನನ್ನ ಡ್ರೀಮ್ ಇರೋದು ಅದೇ ಮ್ಯೂಸಿಕಲ್ಲೇ ಏನಾದ್ರು ಮಾಡ್ಬೇಕಂತೇಳಿ. ಸೊ ಫುಲ್ ಟೈಮ್ ಮ್ಯೂಸಿಕ್ ಮಾಡ್ತಿದ್ದೆ ಇವಾಗ.
ಹ್ಮ್
ಸೊ ಶೋಸ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅದಾದ ನಂತರ ನನ್ನದೇ ಓನ್ ಮ್ಯೂಸಿಕ್ ಪ್ರೊಡಕ್ಷನ್ ಎಲ್ಲ ಮಾಡಬೇಕಂತ ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ. So working on it.
hmm hmm Okay, ಕಲೆ ಅನ್ನೋದು ಅಷ್ಟು ಈಸಿಯಾಗಿ ಎಲ್ರಿಗೂ ಒಲಿಯೋದಿಲ್ಲ.
ಹಾಗೆ
ನೀವು ಎಷ್ಟು ದಿನಕ್ಕೆ ಎಷ್ಟು ಅವರ್ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ, ಹೆಂಗೆ ಪ್ರಿಪ್ರೇಷನ್ನು ಇದು ಸರಿಗಮಪಗೆ ಬರುವಾಗ?
ಮಾಡ್ತಾಯಿದ್ದೆ, ದಿನಾಲು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಅದನ್ನು ಬಿಟ್ಟು ಸ್ಪೆಷಲ್ ಅಂತೇನಿಲ್ಲ.
ಹ್ಮ್.
ಶೋಸ್ ಹೋಗೋದು, ಆಮೇಲೆ ಸಂಗೀತ ಕ್ಲಾಸ್ ಸರ್ ಅಲ್ಲಿ ಕ್ಲಾಸಲ್ಲಿ ಹೋಗೋದು, ಪ್ರಾಕ್ಟೀಸ್ ಮಾಡೋದು ಅಷ್ಟೇ ಬೇರೆ. ಆಮೇಲೆ ಆಳ್ವಾಸಲ್ಲಿದ್ದಲ್ಲ ನಾನು, ಸೊ ಅಲ್ಲಿ ಕೂಡ ತುಂಬ ಡೈಲಿ ಪ್ರಾಕ್ಟೀಸ್ ಅಲ್ಲಿ ಆಳ್ವಾಸಲ್ಲಿ.
ಎಷ್ಟು? ಹ್ಮ್.
ನಮ್ಮದೇ ಮ್ಯೂಸಿಕ್ ಟೀಮ್ ಅಂತ ಇತ್ತು, ಆಳ್ವಾಸ್ ಮ್ಯೂಸಿಕ್ ಟೀಮ್ ಅಂತ.
ಓಕೆ.
ಸೊ ಅಲ್ಲಿ ಡೈಲಿ ಪ್ರಾಕ್ಟೀಸ್ ಆಗ್ತಿತ್ತು. ಡೈಲಿ ಕೀಬೋರ್ಡ್ ಇಡೋದು, ಹಾಡೋದು, ಅಲ್ಲಿ ಹೋಗೋದು, ಪ್ರೋಗ್ರಾಮ್ ಮಾಡೋದು, ಹಾಡೋದು, ಇದು ಡೈಲಿ ರೂಟೀನ್ ಆಗಿತ್ತು ನಮ್ಮದು.
ಹ್ಮ್ ಹ್ಮ್. ಓಕೆ.
ಕ್ಲಾಸೆಲ್ಲ ಹೋಗ್ಲಿಕ್ಕಿಲ್ಲ, ಸುಮ್ಮನೆ ಫ್ರೀ ಇದ್ದರೆ ಮ್ಯೂಸಿಕ್ ರೂಮ್ ಹೋಗೋದು, ಕೀಬೋರ್ಡ್ ಪ್ಲೇ ಮಾಡೋದು, ಮನೆಗೆ ಹೋಗೋದು.
ಹ್ಮ್ ಹ್ಮ್. ಫಸ್ಟ್ ಟೈಮ್ ನೀವು ಹಾಡು ಹೇಳಿ ಏನು ಪ್ರೈಸ್ ಗೆದ್ದಿದ್ರಿ, ಯಾವಾಗ ನೆನಪಿದ್ಯಾ?
ತುಂಬ ಹಳೆ ಕ್ವಶನ್ ಕೇಳಿದ್ರಿ. ಏನೋ ಪ್ಲೇಟ್ ಏನೋ ಸಿಕ್ಕಿರ್ಬೋದು ಸ್ಕೂಲಲ್ಲಿ, ಆವಾಗೆಲ್ಲ ಅದೇ ಸಿಕ್ಕಿದ್ದು, ಪ್ಲೇಟಾ ಕೋಪ ಅಷ್ಟೇ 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 ಸಿಕ್ಕಿದ್ದು.
ಬಿಡೆ. ಹೌದು, ಲೋಟೋ ಲೋಟ. ಓಕೆ ಓಕೆ. ನಿಮ್ಮದು ನೇಟಿವ್ ಊರು ಎಲ್ಲ?
ಮಂಗಳೂರು ನಾನು ಮೂಡಬಿದ್ರಲ್ಲಿ ಇವಾಗ ಇರೋದು. ಇದಕ್ಕಿಂತ ಮುಂಚೆ BC road ಅಂತ ಅಲ್ಲಿದ್ದೆ ನಾನು ಒಂದು 18 ಇಯರ್ಸ್.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಾನು ಕಾಲೇಜ್ ಆಳ್ವಾಸಿಗೆ ಶಿಫ್ಟ್ ಆದ ನಂತರ ನಾವು ಮೂಡಬಿದ್ರೆಗೆ ಪರ್ಮನೆಂಟ್ ಶಿಫ್ಟ್ ಆಗಿ ಇವಾಗ ಅಲ್ಲೇ ಸ್ವಂತ ಮನೆ ಮಾಡಿ ಅಲ್ಲಿದ್ದೀವಿ.
ಹ್ಮ್ ಹ್ಮ್. ನೀವು ಹಾಡ್ತೀರಾ, ಕಂಪೋಸ್ ಕೂಡ ಮಾಡ್ತೀರಾ?
ಹೌದು, ಕಂಪೋಸ್ ಅಂದರೆ ಸಣ್ಣ ಸಣ್ಣ ಮಟ್ಟಿಗೆ, ಇನ್ನೂ ಸ್ಟಾರ್ಟ್ ಪ್ರಾಪರ್ಲಿ ಮಾಡಿಲ್ಲ, ಬಟ್ ಹಾಗೆ ಅಲ್ಲಿಂದ ಅಲ್ಲಿಗೆ ಮಾಡ್ತಾ ಇದ್ದೀನಿ ಹಾಗೆ.
ಹ್ಮ್ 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 ಹ್ಮ್. ಓಕೆ. ಈಗ ಒಂದು ಶೋಗೆ ಹೋಗಬೇಕು ಅಂತಂದರೆ ಅಲ್ಲಿ ಲೈವ್ ಶೋ ನಡೀತಾ ಇರುತ್ತೆ, ಸುಮಾರು ಜನ ಆಡಿಯನ್ಸ್ ಇರ್ತಾರೆ, ಜಡ್ಜಸ್ ಇರ್ತಾರೆ, ಇಡೀ ರಾಜ್ಯದ ಜನರು ನೋಡ್ತಾ ಇರ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಒಂದು ಕಾನ್ಫಿಡೆನ್ಸ್ ಬೇಕು.
ಹ್ಞೂ
ಅದಕ್ಕೆಲ್ಲ ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ರಿ? ಪ್ರಿಪ್ರೇಷನ್ಸ್ ಹೇಗೆ ಮಾಡ್ಕೋತೀರಾ ನೀವೆಲ್ಲ?
ಓಕೆ, ಪ್ರಿಪ್ರೇಷನ್ಸ್ ಅಂದರೆ ಒಂದು 3 ದಿನ ಪ್ರಾಕ್ಟೀಸ್ ಇರುತ್ತೆ. ಲೈಕ್ ಶೂಟ್ದು ಒಂದು 2 ದಿನ ಹಿಂದೆ ನಾರ್ಮಲ್ ಪ್ರಾಕ್ಟೀಸ್ ಇರುತ್ತೆ.
ಹ್ಮ್
ಅಂದರೆ ಮೆಂಟರ್ ಬರ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಮೆಂಟರ್ ಅಂತ ಇರ್ತಾರೆ.
ಹ್ಮ್ ಹ್ಮ್. ಓಕೆ.
ಸೊ ಅವರು ಹೇಳ್ಕೊಡ್ತಾರೆ ಯಾವ ಥರ ಹಾಡಬೇಕು, ಎಲ್ಲಿ ಮಿಸ್ಟೇಕ್ಸ್ ಮಾಡ್ತಿದ್ವಿ ಅಂತ. ಅದಾದ ನಂತರ second day with instruments practice ಇರುತ್ತೆ.
ಹ್ಮ್ ಹ್ಮ್.
ಆಮೇಲೆ ಥರ್ಡ್ ಡೇ ಫುಲ್ ಎಲ್ಲ ಇನ್ಸ್ಟ್ರೂಮೆಂಟ್ ಜೊತೆ ಪ್ರಾಕ್ಟೀಸ್, ಅದು ಸ್ಟೇಜಲ್ಲೇ ಇರುತ್ತೆ.
ಓಕೆ.
ಆಮೇಲೆ ಇರೋದು ಚಾಲೆಂಜ್, ಲೈಕ್ ಜಡ್ಜಸ್ ಮುಂದೆ ಆಡಬೇಕಲ್ಲ, ಅದು ಅಷ್ಟು ಲೈಟ್ಸ್ ಎಲ್ಲ ಫೋಕಸ್ ಲೈಟ್ ಮುಖಕ್ಕೆ ಬಿದ್ದಿರುತ್ತೆ. ಆಮೇಲೆ ಟೆನ್ಷನ್ ಇರುತ್ತೆ, ಒಂದೇ ಟೇಕ್ ಮಿಸ್ಟೇಕ್ ಆದರೆ ಗಾನ್, ಅದೇ ಟೆಲಿಕಾಸ್ಟ್ ಆಗುತ್ತೆ.
ಹೌದು. ಹ್ಮ್. ಆ ಲಿರಿಕ್ಸ್ ಎಲ್ಲ ನೆನ್ಪಿಟ್ಕೋಬೇಕು.
ಆ ಲಿರಿಕ್ಸ್ ನೆನ್ಪಿಟ್ಕೋಬೇಕು, ಆ ಮ್ಯೂಸಿಕ್, ಆಮೇಲೆ ಆ AC ಒಂಥರ ಫುಲ್ ಗೊತ್ತಲ್ಲ, ಹಾಗೆ ಹಾಗೆ ಆಗ್ತಾ ಇರುತ್ತೆ. ಸೊ ಅಷ್ಟೆಲ್ಲ ಇದ್ದು ಹಾಡಬೇಕು, ಚೆನ್ನಾಗಿ ಡೆಲಿವರ್ ಮಾಡಬೇಕು ಸಾಂಗ್ನ.
ಸಾಂಗ್ ಯಾರು ಸೆಲೆಕ್ಟ್ ಮಾಡ್ತಾರೆ? ಮೆಂಟರ್ ಕೊಡ್ತಾರೆ, ನೀವು ಚೂಸ್ ಮಾಡ್ಬೇಕಾ?
ಇಲ್ಲ, ನಾವು ಕೊಡಬೇಕು, ನಾವು ಅಂದ್ರೆ ನಮ್ಮ ಲಿಸ್ಟ್ ಮಾಡಿ ಕೊಡಬೇಕು. ಅದರಲ್ಲಿ ಮೆಂಟರ್ಸ್ ನಮ್ಗೆ ಯಾವ್ದು ಬೇಕಂತ ಅವರು ಸೆಲೆಕ್ಟ್ ಮಾಡಿ ಆಮೇಲೆ ಟೀಮ್ ಚಾನಲ್ ಡಿಸೈಡ್ ಮಾಡುತ್ತೆ ಯಾವ್ದು ಆಡ್ಬೇಕಂತ.
ಹ್ಮ್. ಓಕೆ. ಇವತ್ತು ಶೂಟ್ ಇರುತ್ತೆ ಅನ್ಕೊಳ್ಳಿ, ಹಾಡೋ ಶೂಟ್ ಇರುತ್ತೆ.
ಹ್ಞೂ
ಎಷ್ಟು ದಿನಗಳ ಹಿಂದೆಯಿಂದ ಪ್ರಿಪ್ರೇಷನ್ ಆಗುತ್ತೆ?
3 ದಿನ ಹಿಂದೆ ಪ್ರಾಕ್ಟೀಸ್ ಆಗೋದು.
ಓಕೆ, 3 ದಿನದಿಂದ ಸಾಂಗ್ ಸೆಲೆಕ್ಟ್ ಮಾಡ್ತೀರಿ, ಮೆಂಟರು ಫೈನಲ್ ಮಾಡ್ತಾರೆ.
ಹ್ಞೂ ಹ್ಞೂ ಮೆಂಟರ್ಸ್, ಹೌದೌದು ಹೌದು.
ಅದಾದಮೇಲೆ ಅಲ್ಲೇ ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀರಿ ಅದೆಲ್ಲ?
ನಮ್ಮದೇ ಸ್ಟುಡಿಯೋಲ್ಲೇ ಇರುತ್ತೆ ಪ್ರಾಕ್ಟೀಸ್. ನಮ್ಮದು ಎಲ್ಲ ಇದ್ದದ್ದು ಕಂಠೀರವ ಸ್ಟುಡಿಯೋಲ್ಲಿ, ಪ್ರಾಕ್ಟೀಸಲ್ಲಿರೋದು ಇಲ್ಲೇ ಅಬ್ಬೈನಾಡು ಸ್ಟುಡಿಯೋಲ್ಲಿ.
ಸ್ಟುಡಿಯೋದಲ್ಲಿ. ಓಕೆ ಓಕೆ.
ಹಾಗೆ
ಆಮೇಲೆ ರಿಹರ್ಸಲ್ ಸ್ಟೇಜ್ ಮೇಲೆ ರಿಹರ್ಸಲ್, ಸ್ಟೇಜಲ್ಲಿ ರಿಹರ್ಸಲ್ ಎಷ್ಟು ಸಲ?
ಸ್ಟೇಜಲ್ಲಿ, ಹೌದೌದು, ಸ್ಟೇಜಲ್ಲಿ ರಿಹರ್ಸಲ್ ಒಂದು ಸಲ ಅಲ್ಲ, 2 ಸಲ ಕೊಡ್ತಾರೆ, 2 ಸಲ ಮಾಡ್ಬೋದು.
ಒಂದ್ಸಲಿ ಮಾಡ್ತೀರಾ? ಹ್ಮ್ ಹ್ಮ್. ಓಕೆ.
ಹಾಗೆ ನಮ್ಗೆ ಇಲ್ಲ, ಇನ್ನೂ ನಮ್ಮ ಕಾನ್ಫಿಡೆನ್ಸ್ ಬಲ್ಲ ಇನ್ನೊಂದು ಮಾಡಿದ್ರೆ ಮಾಡ್ತಾರೆ ಅವ್ರು ಎಲ್ಲರೂ ತುಂಬ ಸ್ವೀಟ್.
ಹ್ಮ್.
ಯಾರು ನಿಮಗೆ ಏ ಅದು ಮಾಡಿ ಇದು ಮಾಡಂತಲ್ಲ ಯಾರು ಇದು ಮಾಡಲ್ಲ.
ಓಕೆ
ಫುಲ್ ಒಂಥರ ಸ್ವೀಟಾಗಿ ಏನು ಮಿಸ್ಟೇಕ್ ಆದರೂ ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ ಅಂತ ಹೇಳಿ ನಮಗೆ ಭಯ ಆಗ್ತಿರುತ್ತೆ, ಅಯ್ಯೋ ಇವಾಗ ಬೈತಾರೆ ಬೈತಾರೆ ನಮಗೆ ಅಂತೇಳಿ.
okay
ಬಟ್ ಅವರೆಲ್ಲ ತುಂಬ ಒಳ್ಳೆಯವರು, ಹಾಗೆ ಫುಲ್ ಶಾಂತಿ.
ಓಕೆ ಓಕೆ. ಕಂಟೆಸ್ಟೆಂಟ್ಸ್ ಎಲ್ಲ ಹೆಂಗಿರ್ತೀರಿ? ಕಾಂಪಿಟೇಷನ್ಸ್ ಇರುತ್ತಾ ಇಲ್ಲ ಇಲ್ಲ ಕಣೋ ನೀನು ಮಾಡೋ?
ಇಲ್ಲ, ಎಲ್ಲರೂ ಫ್ರೆಂಡ್ಸ್, ಎಲ್ಲರೂ ಅವ್ರಿಗೆ ಇವ್ನಿಗೇನೋ ಅವ್ರಿಗೆ ಹೇಳ್ಬೇಕಾದ್ರೆ ಹೇಳ್ತಾರೆ ಇದು ಹಾಗಲ್ಲ ಹೀಗೆ ಮಾಡು, ಅದ್ರಲ್ಲಿ ಹೀಗೆ ಅಂತ.
ಹ್ಮ್
ಅಲ್ಲಿ ಯಾರೂ ನೀವು ಒಂಥರ ಕಾಂಪಿಟೇಟರ್ ಥರ ಯಾರೂ ಇರಲಿಲ್ಲ ನಮ್ಮ ಸೀಸನಲ್ಲಿ, ಎಲ್ಲರೂ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ ಹಾಗೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಈಗ ಕೋರಸ್ ಎಲ್ಲ ಹಾಡೋದಿರುತ್ತಲ್ಲ, ಅದಕ್ಕೆಲ್ಲ ಕೋಆಪ್ರೇಟ್ ಮಾಡ್ತಾರಾ?
ಅದಕ್ಕೆ ಅವ್ರದ್ದೇ ಸಪ್ರೇಟ್ ಸಿಂಗರ್ಸ್ ಇದ್ದಾರೆ, ಸಪ್ರೇಟ್. ಹೌದು ಹೌದು, ಅವರು ತುಂಬ ನಮ್ಮ ಪ್ರಾಕ್ಟೀಸ್ ಟೈಮಿಗೆ ಅವರು ಬರ್ತಾರೆ, ಅದೆಲ್ಲ ಏನು ತೊಂದರೆ ಇಲ್ಲ, ಎಲ್ಲ ಸೂಪರ್.
ಓಕೆ. ಹ್ಮ್ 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 ಓಕೆ, ಆಡಿಷನ್ ಟೈಮಲ್ಲಿ ಅಮ್ಮ ಕೂಡ ಬಂದಿದ್ರು ಅಂತ ಅನ್ಸುತ್ತೆ.
ಹಾಗೆ. ಬಂದಿದ್ರು, ಹೌದು.
ಸೊ ಹೆಂಗೆ ಅನ್ಸುತ್ತೆ ಆ ಮದರ್ ಸೆಂಟಿಮೆಂಟು, ಆ ಸಿಚುವೇಶನು?
ಓ ಕರೆಕ್ಟ್,
ಎಷ್ಟೋ ಮಕ್ಕಳದು, ಮಿಡ್ಲ್ ಕ್ಲಾಸ್ ಪೀಪಲ್ ಎಲ್ಲರದು ಬಿಡಿ, ಅಪ್ಪ ಅಮ್ಮ ಜೊತೆನಲ್ಲಿ ಇರಬೇಕು, ನಮ್ಮನ್ನ ಒಬ್ರು ಅಪ್ರಿಷಿಯೇಟ್ ಮಾಡುವಾಗ ಅಪ್ಪ ಅಮ್ಮನ ಮುಂದೆ ಇರಬೇಕು ಅಂತ.
ಎಕ್ಸಾಕ್ಟ್ಲಿ. ಹೌದು, exactly exactly.
ಸೊ ಆ ಟೈಮ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಬೆಸ್ಟ್ ಬೆಸ್ಟ್ ಮೂಮೆಂಟ್ ಅದಂತೂ. ಒಂಥರ ಸೆಲೆಕ್ಟ್ ಆಗ್ತೇನೆ ಇಲ್ವಲ್ಲ ಗೊತ್ತಿರಲಿಲ್ಲ ಆ ಟೈಮಲ್ಲಿ. ಅಲ್ಲಿ ಸ್ಟೇಜಲ್ಲಿ ಹೋಗಿ ಸೆಲೆಕ್ಟ್ ಆದ ನಂತರ ನಾನು ಫಸ್ಟ್ ಹೇಳಿದೆ ಇದು, ನಂಗೆ ಅಮ್ಮನ ಸ್ಟೇಜಿಗೆ ಕರಿಬೇಕು ಸರ್ ಅಂತೇಳಿ.
ತುಂಬ ಖುಷಿ ಆಗ್ತಿದೆ, ಅಮ್ಮ ನನ್ನ ಸ್ಟೇಜಿಗೆ ಕರ್ಬೇಕು ಸರ್.
ಅಮ್ಮಂಗೊಂದು ಹಾಡು ಹಾಡ.
ಕಂದಮ್ಮ.
ಇದಾಯ್ತು ಕರ್ಕೊಂಡು ಬಾ ಅಂತ. ಅವ್ರ ಮುಂದೆ ಸರ್ ಹೇಳಿದ್ರು, ನೀನು ಅಮ್ಮನ ನನಗೆ ಕರೆದಿದ್ದಲ್ಲ, ಅವರಿಗೆ ಒಂದು ಸಾಂಗ್ ಹಾಡು ಅಂತೇಳಿ. ನಾನು ಆ ಸಾಂಗ್ ಹಾಡಿದ ನಂತರ ಫಸ್ಟ್ ಟೈಮ್ ಅವರು ಒಂದು ಮೆಡಲ್ ಯೂಶಲಿ ಆಡ್ತಾರೆ, ಅಂದ್ರೆ ಸೆಲೆಕ್ಟ್ ಆದ್ರೆ ಒಂದು ಗೋಲ್ಡ್ ಮೆಡಲ್ ಹಾಕ್ತಾರೆ.
ಹೌದು ಹೌದು, ಹೌದು.
ನಂಗೆ ಎರಡು ಹಾಕಿದ್ರು ಆ ಸಾಂಗ್ ಹಾಡಿದಕ್ಕೆ. So
okay.
ಎರಡೆರಡು ಮೆಡಲ್ ಫಸ್ಟ್ ಟೈಮ್ ಕಣಪ್ಪ.
ಎಷ್ಟು ಖುಷಿ ಆಗಿತ್ತಂದ್ರೆ ವಾವ್ ಅಷ್ಟೇ.
<laughs>
ಅದನ್ನೆಲ್ಲ ಲೈಫ್ ಲಾಂಗ್ ಚೆರಿಶ್ ಮಾಡದೇ ಇರೋದು ಆ ಮೂಮೆಂಟಲ್ಲಿ ಅಷ್ಟೇ. ಹಾಗೆ
ಓಕೆ, ಆಮೇಲೆ ಫೈನಲ್ಗೆ ನೀವು ಬಂದು ನೀವು ಬರುವಾಗ ಎಷ್ಟು ಬೇಜಾರಾಯಿತು ಅಂದರೆ ಆ ಟೈಮಲ್ಲಿ?
ಫೈನಲ್, ಸೆಮಿಫೈನಲ್ಸ್. ಹಾಂ, ಇತ್ತು, ಆಸೆ ಇತ್ತು ಹೋಗಬೇಕು ಅಂತೇಳಿ, ಬಟ್ ಏನು ಮಾಡೋಕ್ಕಾಗಲ್ಲ.
ಯಾಕೆ ನಿಮ್ಗೆ ಆಗಲಿಲ್ಲ ಅದು? ನೀವು ಇನ್ನೂ ಸ್ವಲ್ಪ ಸೀರಿಯಸ್ ಆಗಿ ತೊಗೋಬೇಕಾಗಿತ್ತಂತನಾ?
ಹಾಂ, ಗೊತ್ತಿಲ್ಲ, ಇರ್ಬೋದು ಮೇ ಬಿ. ಹಾಗೆ ಇನ್ನೂ ಮಾಡಬೇಕಿತ್ತು, ಅದೇ ಕಲಿಯೋದು ಮುಗಿಯಲ್ಲ. ಸೊ ಅದ ನಂತರ ತುಂಬ ಕಲಿತಾ ಇದ್ದೀನಿ ಇವಾಗ.
ಹ್ಞೂ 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 ಓಕೆ, ಮತ್ತೆ ಮಂಗ್ಳೂರಿಗೆ ಎಷ್ಟು ದಿನಕ್ಕೊಂದ್ಸಲ ಹೋಗ್ತಿರ್ತೀರಿ?
ಹಾಗೆ. ಓ, ನಾನು ಫ್ರೀ ಆದಾಗೆಲ್ಲ ಬೈಕ್ ತಗೊಂಡು ಹೋಗ್ತಾ ಇರ್ತೀನಿ.
ಈ ಮಂಗಳೂರವ್ರಿಗೆ ಅವ್ರದ್ದೇ ಆದ ಭಾಷೆಯ ಶೈಲಿ ಇದೆ, ಕನ್ನಡ ಬದಲಾವಣೆ ಇದೆ.
ಹಾಂ,
ನಿಮಗೆ ಬೆಂಗಳೂರು ಕನ್ನಡ ಮತ್ತು ಇಲ್ಲಿ ಬಂದು ಹಾಡೋದು ಅದೇನಾದರೂ ಸ್ವಲ್ಪ ಟಫ್ ಅನ್ಸುತ್ತಾ?
ಆಗಿದೆ ಆಗಿದೆ. ನಂಗೆ ಸ್ಟಾರ್ಟಿಂಗ್ ತುಂಬ ಆಗಿದೆ.
ಆಗಿದೆಯಾ? ಹ್ಞೂ
ನಂಗೆ ಸ್ಟಾರ್ಟಿಂಗ್ ಎಲ್ಲ ನಾನು ಮಾತಾಡೋದು ಅವ್ರು ನೆಗಡ್ತಿದ್ರು, ನೀನೆಂತ ಹಾಗೆ ಮಾತಾಡೋದು ಇದೆಲ್ಲ.
ಹ್ಞೂ ಹ್ಞೂ
ಸೊ ನಾನು ಇವಾಗ ಅದನ್ನೆಲ್ಲ ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡಿ ಇವಾಗ ನಂದು ಅಷ್ಟು ಗೊತ್ತಾಗಲ್ಲ ಮಂಗ್ಳೂರು ಅಂತ. ಆದರೂ ನಿಮ್ಗೆ ಗೊತ್ತಾಯ್ತಾ ನಾನು ಮಂಗ್ಳೂರು?
ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ.
ಅದೇ. ಸೊ ಅಂದ್ರೆ ಇವಾಗ 2 ವರ್ಷ ಆಯ್ತಲ್ಲ, ಸೊ ಇಲ್ಲಿದು ಕನ್ನಡ ಸ್ವಲ್ಪ ನನಗೆ ಸೆಟ್ ಆಗಿದೆ.
ಹ್ಞೂ
ಸ್ಟಾರ್ಟಿಂಗಲ್ಲಂತೂ ತುಂಬ ಅದು ಇದು ಅಂತೆಲ್ಲ ಹೇಳ್ತಿದ್ದೆಲ್ಲ, ಫುಲ್ ಖಾಲಿ ಹೇಳ್ತಿದ್ರು ಎಲ್ಲರೂ.
ಹ್ಞೂ ಓಕೆ, ಅಪ್ಪ ಏನು ಮಾಡ್ತಾರೆ?
ಹಾಗೆ. ಅಪ್ಪ ಅಬ್ರೋಡಲ್ಲಿ, ನಾನು ಮಸ್ಕತ್ತಲ್ಲಿರೋದು, ಅವ್ರು ಡ್ರೈವಿಂಗ್. ಹಾಗೆ ದೊಡ್ಡ ದೊಡ್ಡ ಟ್ರೈಲರೆಲ್ಲ.
ಹ್ಞೂ ಹ್ಞೂ ಓಕೆ, ಸೊ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡೋದಾದರೆ?
ಹಾಂ ಹಾಂ ಸಾರಿ, ನನಗೆ ಅದೇ ಅಪ್ಪ ಅಬ್ರೋಡಲ್ಲಿ ಇರ್ತಾರೆ, ಆಮೇಲೆ ಅಮ್ಮ ಮನೇಲಿ ಹೌಸ್ ವೈಫ್, ಇಬ್ಬರು ಅಣ್ಣಂದಿರಿದ್ದಾರೆ.
ಹ್ಞೂ ಹ್ಞೂ
ನಂದು ಒಂಥರ ಅಂತ ಹೇಳ್ತೀನಿ ಬ್ಯಾಕ್ ಬೋನ್ಸ್ ಥರ ಇಬ್ಬರು, ಫುಲ್ ಸಪೋರ್ಟಿವ್ ನನಗೆ ಅವರಿಬ್ಬರು.
ಹ್ಞೂ ಓಕೆ. ಹ್ಞೂ
ಅವನು ದೊಡ್ಡಣ್ಣ ಒಡಿಸಾದಲ್ಲಿ ಇಂಜಿನಿಯರ್, ಇನ್ನೊಬ್ಬ ಮಾಲ್ಡೀವ್ಸಲ್ಲಿ ಹೋಟೆಲಿಯರ್.
ಹ್ಞೂ
ಹಾಗೆ ಇದಿಷ್ಟು ನನ್ನ ಪುಟ್ಟ ಫ್ಯಾಮಿಲಿ.
ಓಕೆ.
ಆಮೇಲೆ ಅಜ್ಜಿ ಇರ್ತಾರೆ ಮನೆಯಲ್ಲಿ.
ಹ್ಞೂ ಹ್ಞೂ ಸ್ವಲ್ಪ ಸಪೋರ್ಟಿವ್, ಸ್ವಲ್ಪ ಆರಾಮಾಗೇ ಇದೆ ಲೈಫ್, ಏನು ಇದಿಲ್ಲ.
ಹಾಗೆ ಆರಾಮಾಗಿದೆ, ಏನು ತೊಂದರೆ ಇಲ್ಲ.
ಓಕೆ, ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಲೈಫಲ್ಲಿ?
ಹಾಗೆ ನಾನೇನಂದ್ರೆ ಜಾಸ್ತಿ ಹಾಗೆ ಹೀಗೆ ಅಂತ ಪ್ಲ್ಯಾನ್ ಮಾಡೋಕೆ ಹೋಗಲ್ಲ. ಕೆಲವೊಮ್ಮೆ ಅದು ಆಗದಿದ್ದಾಗ ಸ್ವಲ್ಪ ಓ ಶಾ ಹೀಗಾಗಿಲ್ಲ ಅದು, so go with the flow, work ಮಾಡ್ತಾ ಇರೋದು, ಹೇಗಾಗುತ್ತೆ ಹಾಗೆ ದೇವ್ರು ಕರ್ಕೊಂಡು ಹೋದಾಗೆ.
ಹ್ಞೂ ಗೋ ಫ್ಲೋನಾ? ಹ್ಞೂ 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 ಓಕೆ ಓಕೆ.
ಪ್ರಿಪ್ರೇಷನ್ಸ್ ಇದೆ.
ಇನ್ನು ಜಡ್ಜಸ್ಸು ಹಂಸಲೇಖ ಸರ್ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕಂದರೆ ಅವರು ಸಂಗೀತ ವಿದ್ವಾಂಸ, ಅವರು ಅವ್ರ ಮುಂದೆ ಹಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಧೈರ್ಯ ಇರಬೇಕು.
ಕರೆಕ್ಟ್, ನಿಜ ನಿಜ,
ಅವರು ಕನ್ನಡ ಚಿತ್ರರಂಗಕ್ಕೆ ಎಂತೆಂಥ ಹಿಟ್ ಸಿನಿಮಾಗಳನ್ನ ಕೊಟ್ಟಂಥವ್ರು.
ಎಕ್ಸಾಕ್ಟ್ಲಿ.
ರವಿಚಂದ್ರನ್ ಅವರ ಕಾಂಬಿನೇಷನ್ನು, ಅದು ನಮ್ಗಿಂತ ಹಿಂದಿನ ಜನ್ರೇಷನ್ ಏನಿತ್ತು ಅದು ಆ ಟೈಮಲ್ಲಿ ಅವ್ರ ಎದುರುಗಡೆ ನಿಂತು ನೀವು ಹಾಡೋದಿಕ್ಕೆ ಹಾಡುವಾಗ ಏನು ಅನಿಸ್ತಾ ಇತ್ತು?
ಹೌದು, ಕರೆಕ್ಟ್. ಆ ಟೈಮಲ್ಲಿ ಫುಲ್ ರೂಲ್ ಅವರೇ ಮಾಡ್ತಿದ್ದು. ಓ ಭಯ ಆಕ್ಚುಲಿ ನಮ್ಗೆ ನೋಡಿ, ಕಂಟೆಸ್ಟೆಂಟ್ಸ್ಗೆಲ್ಲ ಅವ್ರ ಪಕ್ಕದಲ್ಲೇ ಕೂರಕ್ಕಿದ್ದು.
ಹ್ಮ್
ಅವ್ರು ಬಂದು ಹಿಂಗ್ ನೋಡುವಾಗ ನಮ್ಗೆಲ್ಲ ಅಯ್ಯೋ ಇಲ್ಲೇ ಇದ್ದಾರಲ್ಲ, ನಾವು ಟಿವಿಲೆಲ್ಲ ನೋಡ್ತಿದ್ವಿ, ಅದೊಂಥರ ಫುಲ್ ಪುಕ್ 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 ಆಗ್ತಾ ಇತ್ತು. ಬಟ್ ಅವರು ತುಂಬಾ ಸಪೋರ್ಟಿವ್, ಹೀಗೆ ಆಡು ಆಡು ಹೋಗು ಆಡು ಅಂತ ಹೇಳಿ ಅವರೆಲ್ಲ ಹಾಗೆಲ್ಲ ಹೇಳ್ತಿದ್ರು. ಮಿಸ್ಟೇಕ್ ಮಾಡಿದ್ರೆ ಹೇಳ್ತಿದ್ರು ಹಾಗೆ ಮಾಡಬೇಡ ಅಂತ ಹೇಳಿ.
ಹ್ಮ್
ಅವರು ಸ್ವಲ್ಪ ಆಮೇಲೆ ಅವ್ರು ನನ್ನ ಆಫ್ಟರ್ ಸರಿಗಮಪ ಕೂಡ ಅವ್ರು ಸ್ಟುಡಿಯೋ ಕರೆದು 2 ಸಾಂಗ್ ಆಡಿಸಿದ್ರು ಗೌರ್ಮೆಂಟ್ ಪ್ರಾಜೆಕ್ಟ್ಸಿಗೆ.
ಹ್ಮ್ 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 ಹ್ಮ್.
ಅವ್ರು ಇವಾಗ ಮೂವಿ ಮಾಡಲ್ಲ ಅಂತ ಅನ್ಕೋತೀನಿ, ಸೊ ಗೌರ್ಮೆಂಟ್ ಪ್ರಾಜೆಕ್ಟ್ಸಿಗೆ ಅಲ್ಲಿ ಹಾಡಿಸಿದ್ರು.
ಓಕೆ, ಇವಾಗ ಪ್ರೋಗ್ರಾಮ್ ಟೈಮಲ್ಲಿ ನೀವು ಜಡ್ಜಸ್ ಇರ್ತಾರೆ, ಆ್ಯಂಕರ್ ಅನುಶ್ರೀ ಎಲ್ಲರೂ ಇರ್ತಾರೆ.
ಹ್ಞೂ
ಸೊ ನಿಮ್ಮದು ಶೂಟಿಂಗ್ ಮುಗಿದ್ಮೇಲೆ ಪ್ಯಾಕಪ್ ಆದಮೇಲೆ ನೀವು ಹೆಂಗಿರ್ತೀರಿ?
ಹ್ಞೂ
ಅದು ಕ್ಯೂರಿಯಾಸಿಟಿ ಇದೆ ಎಲ್ರಿಗೂ ಕೂಡ, ಇವಾಗ ಶೂಟಿಂಗ್ ಆಗುವಾಗ ಹೀಗೆ ಇರ್ತಾರ ಅವರು ಅಂತ.
ಹೌದು, ಇಲ್ಲ ಹಾಗೆ ಇರ್ತೀವಿ. ಅಂದ್ರೆ ಏನಾಗುತ್ತೆ ಅಂದ್ರೆ ಲೇಟ್ ಅಲ್ಲ, ಅಷ್ಟು ಲೇಟ್ ಆದ ನಂತರ ಎಲ್ಲರೂ ಒಮ್ಮೆ ಮನೆಗೆ ಹೋಗ್ಬಿಡಲ್ಲ ಅಂತ ಇರುತ್ತೆ.
ಹ್ಮ್. ಅಯ್ಯೋ ಬಿಟ್ರೆ.
ಸೊ ಬ್ಯಾಕಪ್ ಆಗ್ತಿದ್ದಂಗೆ ಯಾರು ಕಣ್ಣಿಗೆ ಕಾಣಿಸಕ್ ಸಿಗಲ್ಲ, ಎಲ್ಲರೂ ಕ್ಯಾರವನ್ ಹತ್ತಿ ಹೋಗಿರ್ತಾರೆ, ಹಾಗಿರುತ್ತೆ.
ಓಕೆ.
ಬಟ್ ಸ್ಟಾರ್ಟಿಂಗ್ ಬಂದಾಗ ಎಲ್ಲರೂ ಒಟ್ಟಿಗೆ ಚಂದ ಮಾತಾಡ್ತಿರ್ತೇವೆ, ಎಂಡ್ ಆಗಿದಂಗೆ ರನ್.
ಹ್ಮ್ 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 ಹ್ಮ್. <laughs>